ನಮ್ಮ ವತಿಯಿಂದ, ನಮ್ಮ ಡಿಸ್ಟ್ರಿಕ್ಟ್ ಪೊಲೀಸ್ ವತಿಯಿಂದ ನಿಮಗೆ ತುಂಬಾ ಧನ್ಯವಾದ ಹೇಳ್ತಾರೆ. ಆಕ್ಚುಲಿ ನಮ್ಮ ಪ್ರಿನ್ಸಿಪಲ್ ಸರ್ ಇಬ್ಬರು ಬಂದಿದ್ದಾರೆ, ಅವರಿಗೂ ಕೂಡ. ವಿಜ್ಞಾನ ಹಾಗೂ ಜಿ ಡಿ ಎಸ್ ವಾಣಿಜ್ಯ ಮಹಾವಿದ್ಯಾಲಯ ಮಹಾಲಿಂಗಪುರ್ ಮತ್ತು N S S Red Cross ರಾಜ್ಯಶಾಸ್ತ್ರ ವಿಭಾಗ ಹಾಗೂ ಆರಕ್ಷಕ ಠಾಣೆ ಮಹಾಲಿಂಗಪುರದಿಂದ ರಸ್ತೆ ಸುರಕ್ಷೆ ಮತ್ತು ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆದಿದ್ದು, ಇದರ ಮೂಲ ಉದ್ದೇಶ ಒಂದೇ, ರಸ್ತೆ ಸುರಕ್ಷೆಗಳು ತುಂಬಾ ಹಲವಾರು ಇದೆ. ಒಂದು ಹೆಲ್ಮೆಟ್ ಹಾಕೊಂಡು ಬೈಕ್ ಓಡಿಸ್ಬೇಕು. ಯಾವುದೇ ಕಾರಣಕ್ಕೂ ಬೈಕ್ ಓಡಿಸುವಾಗ ಮೊಬೈಲ್ ಯೂಸ್ ಮಾಡೋದಾಗ್ಲಿ, ವಿದೌಟ್ ಹೆಲ್ಮೆಟ್ ಯೂಸ್ ಮಾಡೋದಾಗ್ಲಿ ಮಾಡಕ್ ಹೋಗ್ಬಾರ್ದು. ಆಮೇಲೆ ಸಿಟಿಯಲ್ಲಿ ಬೈಕ್ ನ ತುಂಬಾ ರ್ಯಾಶ್ ಆಗಿ ಓಡ್ಸಕ್ ಹೋಗ್ಬಾರ್ದು. ಯಾಕಂದ್ರೆ ಸಿಟಿಯಲ್ಲಿ ತುಂಬಾ ಜನಸಾಗರ ಓಡ್ತಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಪೀಡ್ ಲಿಮಿಟ್ ಇಪ್ಪತ್ತರಿಂದ ಮೂವತ್ತಷ್ಟೇ ಇರಬೇಕಾಗತ್ತೆ. ನಾವು ಪ್ರತಿ ಸಲ ಎಲ್ಲ ಕಡೆ ಕಾರ್ಯಕ್ರಮ ಹಾಕೊಂಡು ಹೇಳ್ತಾ ಇರೋದು ಒಂದೇ ಉದ್ದೇಶ, ಹೆಲ್ಮೆಟ್ ನ ಬಳಸಿ ಪ್ರಾಣ ರಕ್ಷಿಸಿ ಅಂತ ಹೇಳ್ತಾ ಇರ್ತೀವಿ. ಯಾಕಂದ್ರೆ ನಿಮ್ಗೆ ಹೆಲ್ಮೆಟ್ ದಿಂದ ಪ್ರಾಣ ಎಷ್ಟು ಇಂಪಾರ್ಟೆಂಟ್ ಆಗುತ್ತಪ್ಪ ಅಂತಂದ್ರೆ, ಯಾವ್ದಾದ್ರು ಅಪಘಾತವಾದಾಗ ಮೊದಲನೇದಾಗಿ ಇಂಜುರಿ ಆಗೋದು, ಮೊದಲನೇದಾಗಿ ಪೆಟ್ಟು ಬೀಳೋದು ಅಪಘಾತ ಆದಾಗ ತಲೆಗೆ ಹೊರತು ಬೇರೆ ಏನಲ್ಲ. ಕೈ ಕಾಲಿಗೆ ಪೆಟ್ಟಾದ್ರೆ ಆದಷ್ಟು ಬೇಗ ರಿಕವರ್ ಆಗಕ್ಕೆ ಅನುಕೂಲ ಇದೆ. ತಲೆಗೆ ಪೆಟ್ಟಾದ್ರೆ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ಜೀವ ಹೋಗುವಂತ ಸ್ಥಿತಿನೂ ಇರುತ್ತೆ. ನಿಮ್ ನಿಮ್ಮ ಮನೆಗೆ ನೀವೇ ಆಧಾರ ಸ್ತಂಭ ಆಗಿರ್ತೀರ. ನೀವೆಲ್ಲರೂ ಯಾರು ಸ್ಟೂಡೆಂಟ್ಸ್ ಬಂದಿದ್ದಾರೆ, ನಿಮಗೆ ಮುಖ್ಯವಾಗಿ ತುಂಬಾ ಧನ್ಯವಾದಗಳು ಹೇಳ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಯಾರಾದ್ರೂ ನಿಮ್ಮ ಅಣ್ಣ ಆಗ್ಲಿ, ನಿಮ್ಮ ಅಪ್ಪ ಆಗ್ಲಿ, ನಿಮ್ಮ ತಂಗಿ ಆಗ್ಲಿ, ಯಾರೋ ಬೈಕ್ ಓಡಿಸ್ತಿದ್ರೆ, ಸ್ಕೂಟಿ ಓಡಿಸ್ತಿದ್ರೆ ಅವ್ರಿಗೆ ದಯವಿಟ್ಟು ಹೇಳ್ತೀನಿ, ಹೆಲ್ಮೆಟ್ ಧರಿಸ್ಕೊಂಡೇ ವಾಹನ ಚಲಾಯಿಸಿ ಅಂತ ಹೇಳ್ರಿ. ದ್ವಿಚಕ್ರ ನೀವು ಹೇಳಿರ್ತಾರೆ, ಸರ್ ನೀವು ಎಲ್ಲೇ ಸಿಟಿ ಹೋಗಿ ಬಂದಿರ್ತೀನಿ, ಎಲ್ಲೇ ಹೊರಗೆ ಹೋಗಿ ಬಂದಿರ್ತೀನಿ ಅಂತ ಹೇಳಿ. ಯಾವ ಟೈಮಲ್ಲಿ ಏನಾಗುತ್ತೆ ಗೊತ್ತಾಗಲ್ಲ. ಪ್ರತಿ ಸಲ ನಾವು ಸರ್ ಇಲ್ಲೇ ಹೋಗಿರ್ತಾರೆ ಅಂತ ತಗೊಂಡ್ ಬಂದಿರ್ತೀವಿ, ನೀವು ಯಾರೋ ಗಾಡಿ ನೀಟಾಗಿ ಓಡಿಸ್ತಾ ಇರ್ತೀರ, ಅಪೋಸಿಟ್ ವೆಹಿಕಲ್ನವ್ರು ಗೊತ್ತಾಗಲ್ಲ ಅಂತೇಳಿ. ಅದಕ್ಕೋಸ್ಕರ ನೀವು ಹೆಲ್ಮೆಟ್ ಹಾಕೊಂಡು ವಾಹನ ಚಾಲನೆ ಮಾಡಿದ್ರೆ ನಿಮಗೆ ನಿಮ್ಮ ರಕ್ಷಣೆ ಕಾಪಾಡ್ದಂಗತ್ತೆ. ನೀವು ದುಡ್ಡು ಕಟ್ಟೋದು ಫೈನ್ ಅಂತ ಇರುತ್ತೆ payment, five hundred rupees fine ಕಟ್ಟೋ ಬದಲಾಗಿ ಐದ್ನೂರು ಐದ್ನೂರು ಎರಡು ಸಲ ಕಟ್ಟಿದ್ರೆ ನಿಮ್ದು ಒಂದ್ ಸಾವಿರದಲ್ಲಿ ಹೆಲ್ಮೆಟ್ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ನೀವು ಲೇಡೀಸ್ ಆಗ್ಲಿ, ನಮ್ಮ ಹುಡುಗರಾಗ್ಲಿ, ನಿಮ್ ಮನೇಲಿ ಇವತ್ತು ಹೇಳಿ, ಯಾಕಂದ್ರೆ ತುಂಬಾ ಕಷ್ಟ ಆಗತ್ತೆ. ನಿಮ್ ತಂದೆಗೆ ಆಕ್ಸಿಡೆಂಟ್ ಆದ್ರೆ ತೊಂದರೆ ಆಗತ್ತೆ, ನಿಮ್ಮ ಅಣ್ಣ ಆಕ್ಸಿಡೆಂಟ್ ತೊಂದರೆ ಆಗತ್ತೆ. ಅದಕ್ಕೋಸ್ಕರ ಇವತ್ತಿಂದ ನೀವು ಒಂದ್ ಸಾವಿರ ಕೊಟ್ಟು ನಿಮ್ ಮನೇಲಿ ಹೇಳ್ರಿ, ಹಠ ಮಾಡ್ರಿ, ಅಣ್ಣ ನೀವು ಹೆಲ್ಮೆಟ್ ಹಾಕೊಂಡು ಹೋಗ್ಲಿಕ್ಕೆ ಅಂತಂದ್ರೆ ನಾ ಇದಕ್ ಮಾಡಂಗಿಲ್ಲ, ಅದ್ ಮಾಡಲ್ಲ ಅಂತ ಹೇಳಿ ನಿಮ್ಮ ಅಪ್ಪರಿಗೆ ಹೇಳ್ರಿ. ನೀವು ಯಾರಾದ್ರೂ ಸ್ಕೂಟಿ ಬೈಕ್ ಓಡಿಸ್ತಿದ್ರೆ ನೀವು ಕೂಡ ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಓಡಾಡ್ರಿ. ಇವತ್ತಿಂದ ನಮ್ಮ ಮಹಾಲಿಂಗಪುರ ಸಿಟಿಯಲ್ಲಿ ಇವತ್ತಿಂದ ನಮ್ದು ಜಾಗೃತಿ ಅಭಿಯಾನ ಸ್ಟಾ- ಆರಂಭ ಆಗಿದೆ. ಇನ್ನು ಮೇಲೆ ನೀವು ಯಾವುದೇ ಕಾರಣಕ್ಕೂ ಸರ್ ಬಂದು ನೀವು ಯಾರಿಗಾದ್ರೂ ಫೋನ್ ಮಾಡಿಕೊಟ್ರೆ ನಾ ಯಾರಿಗೂ ಕೇಳಲ್ಲ. ನಾವು ಫೋನ್ ಮಾಡಿಕೊಟ್ರೆ ನಮ್ಗೆ ಇವ್ರು ಹೇಳ್ತಾರೆ, ನಮ್ಮ ಅಪ್ಪ ಹೇಳ್ತಾರೆ, ನಮ್ಮ ಅಂಕಲ್ ಇದಾರೆ, ಅವ್ರಿದ್ದಾರೆ, ಇವ್ರಿದ್ದಾರೆ ಅಂತ ಹೇಳಿದ್ರು ನಾ ಯಾರು ಮಾತು ಮೂಲದಕ್ಕೆ ಆಯ್ತಲ್ಲ. ನೀವು ನನ್ನ ಕಡೆ ಏನಾದ್ರು ಅಪ್ಪಿ ತಪ್ಪಿ ಫೋರ್ಸಬಲ್ ಮಾಡಿ ಬಿಡಿಸ್ಕೊಂಡು ಹೋದ್ರೆ ನಿಮಗೆ ನಾ ಲಾಸ್ಟ್ ಟೈಮ್ ಹೇಳಿದಂಗೆ ನಮ್ ಕಡೆ ಏನಾದ್ರು ಬಿಡಿಸ್ಕೊಂಡು ಹೋಗ್ಬೋದು. ಮೇಲ್ಗಡೆ ಒಬ್ಬ ಯಮಣ್ಣ ಇರ್ತಾನೆ, ಅವ್ನ್ ಕಾಕೊಂಡು ಕುಂತಿರ್ತಾನೆ, ಏನ್ ಮಾಡ್ಬೇಕು ಅಂತ ಹೇಳ್ತಿರ್ತಾನೆ ಅಲ್ಲಿ. ದಯವಿಟ್ಟು ಹೇಳ್ತೀನಿ, ಇವತ್ತಿಂದ ಒಂದೇ ಒಂದ್ ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ.